Monday to Friday for 1 year. ಇದೊಂಥರ ಸೀರಿಯಲ್ಗಿಂತ ಜಾಸ್ತಿ ಫೇಮ್ ಬಂದ್ಬಿಟ್ಟಿತ್ತು ನಮಗೆ. ಆವಾಗಲೇ ರೋಡಲ್ಲಿ ಓಡಾಡಿದ್ರೆ, ಏ ವ್ಯಾಸರಾಜ್ ನಿಮ್ಮ ಫ್ಯಾನ್ ರೀ ನಾವು ಅಂತ.
ಹಾಂ,
ಇವನಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ರು, ಅದರಲ್ಲೂ ಫೀಮೇಲ್ ಫ್ಯಾನ್ಸ್ ಜಾಸ್ತಿ. ಲೆಟರ್ಸ್ ಎಲ್ಲ ಬರೋದು ಇವನಿಗೆ ಚಾನೆಲ್.
ಅಂದರೆ ಏಜ್ ಗ್ರೂಪ್ ಲಿಮಿಟೇ ಇಲ್ಲ, ಸ್ಕೂಲ್ ಹುಡುಗಿರಿಂದ ಹಿಡಿದು
ಹಾ, ಅಜ್ಜಿರೋರ್ಗು.
ಲೆಟ್ರ್ ಬರಿತಾ ಇದ್ರಾ?
ಇದಕ್ಕೆ ಚಾನಲಲ್ಲಿ ಲೆಟರ್ ಬರೋದು, ನನ್ನ ಫೇವ್ರೇಟು ವ್ಯಾಸರಾಜು, ಅವ್ರು ಹಾಡೋದು ಭಾಳ ಇಷ್ಟ, ಅದು ಇದು ಅಂತ.
ಹಾಂ, ಓಕೆ. ಏನಂತ? ಹಾಂ
ಒಂದು ಇನ್ಸಿಡೆನ್ಸ್ ನಂಗೆ ಜ್ಞಾಪಕ ಇರೋದು, ನಾನು ಶೂಟಿಂಗ್ ಹೋಗಿದ್ದೆ ನಮ್ಮದು ರಿಯಾಲಿಟಿ ಶೋಗೆ, ರಿಹರ್ಸ್ ಮಾಡ್ತಾಯಿದ್ದೀನಿ.
ಹಾಂ.
ಒಬ್ಬರು ಬಂದರು ಚಾನಲಿಂದ, ವ್ಯಾಸ್ ಒಂದು ನಿಮಿಷ ಆಚೆ ಬರ್ತೀರಾ? ಯಾಕೆ, ಏನು ಸಮಾಚಾರ? ಬನ್ನಿ ಒಂದು ವಿಷಯ ಇದೆ ಅಂತ. ಹೋದರೆ ಒಬ್ಳು ಹುಡುಗಿ ಅಪ್ಪ ಅಮ್ಮಂಗೆ ಹೇಳ್ದೆ ಮನೆ ಬಿಟ್ಟು ಬಂದ್ಬಿಟ್ಟಿದ್ದಾಳೆ, ನಾನು ವ್ಯಾಸರಾಜ್ ಜೊತೆ ಇರ್ತೀನಿ ಅಂತ.
<laughs>
ನಮ್ಮ ಅಪ್ಪನೂ ಬಂದಿದ್ರು ಶೂಟಿಂಗ್ಗೆ. ನಮ್ಮ ಅಪ್ಪ ನೋಡಿ ಗಾಬರಿ ಆಗ್ಬಿಟ್ರು, ಏನಮ್ಮ ನೀನು ಅಪ್ಪ ಅಮ್ಮಂಗೆ ಹೇಳಿಲ್ವ ಅಂತ. ಇಲ್ಲ ಅಂಕಲ್, ನಾನು ವ್ಯಾಸರಾಜ್ ಜೊತೆ ಇರಬೇಕು, ನನಗೆ ಮನೆಗೆ ವಾಪಸ್ ಹೋಗಲ್ಲ ನಾನು ಅಂತ. ಅವಳನ್ನ ಕೂಡಿಸಿ, ಅವಳಿಗೆ ಜ್ಯೂಸ್ ಗೀಸ್ ಕುಡಿಸಿ ಮಾತಾಡಿ ಫೋಟೋ ಗೀಟೋ ತೆಗೆಸ್ಕೊಂಡು ಅವಳಿಗೆ ಬುದ್ಧಿ ಹೇಳಿ ಹಂಗೆಲ್ಲ ಮಾಡಬಾರ್ದು ಅಂತ ಕಳಿಸಿದ್ದಾಯ್ತು.
ಓ ಹಂಗೆ. ಹ್ಞೂ ಹ್ಞೂ ಹಾಂ. ಪುಣ್ಯ ಕೇಳಿಸ್ಕೊಂಡ್ಲಲ್ಲ ಅವಳು.
ಹ್ಞೂ, ಬಲವಂತವಾಗಿ ಕಳಿಸಿದ್ದಾಯ್ತು. ಕರ್ಕೊಂಡೋಗಿ ಮೆಜೆಸ್ಟಿಕ್ ಬಿಟ್ಟು ಬಸ್ ಹತ್ಸಿ ಹಂಗೆಲ್ಲ ಮಾಡಬಾರ್ದು ಅಂತ.
ಹ್ಞೂ.
ಮೊಬೈಲು ಇಲ್ಲ, ಲ್ಯಾಂಡ್ಲೈನು, ಫೋನ್ ಮಾಡಿಕೊಡು ಅಂದರೆ ಮಾಡೋಕ್ಕೆ ರೆಡಿ ಇಲ್ಲ ಅವಳು. ಸೊ ಆ ಥರ ಲೆಟರ್ಸು ತುಂಬ ಜನ ಹೌಸ್ ವೈಫ್ಸು ತುಂಬ ಜನ ಮೆಸೇಜ್ ಮಾಡೋರಂತೆ.